ಆತ ಕಷ್ಟ ಎಂದು ಬೇಡಿ ಬಂದ ಭಕ್ತರ ಪಾಲಿನ ಆರಾಧ್ಯ ದೈವ. ವರ್ಷಕ್ಕೊಮ್ಮೆ ಆತನ ರಥೋತ್ಸವ ಅದ್ದೂರಿಯಾಗಿ ನಡೆಯಲಿದ್ದು, ರಥೋತ್ಸವಕ್ಕೆ ಪಾದಯಾತ್ರೆ ಹೋದರೆ ಇಷ್ಟಾರ್ಥ ಸಿದ್ಧಿಯಾಗಲಿದೆ ಎಂಬುದು ಭಕ್ತರ ನಂಬಿಕೆ. ಹಾಗಾಗಿ ಇಲ್ಲಿಗೆ ಲಕ್ಷಾಂತರ ಭಕ್ತರು ಕಲ್ಲು ಮುಳ್ಳು ಲೆಕ್ಕಿಸದೆ ಹಗಲು ರಾತ್ರಿ ಎನ್ನದೆ ಬರಿಗಾಲಲ್ಲಿ ಪಾದಯಾತ್ರೆ ತೆರಳಿ ತೇರನ್ನು ಎಳೆದು ಪುನೀತರಾಗುತ್ತಾರೆ. ಹಾಗಿದ್ದರೆ ಆ ರಥೋತ್ಸವ ನಡೆಯುವುದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಕೊಟ್ಟೂರಿಗೆ ಪಾದಯಾತ್ರೆ ಹೊರಟ ಅಪಾರ ಭಕ್ತಗಣ. ಕೊಟ್ಟೂರು ಶ್ರೀ ಗುರುಬಸವೇಶ್ವರ ಸ್ವಾಮಿ ರಥೋತ್ಸವದ ಪ್ರಯುಕ್ತ ಪಾದಯಾತ್ರೆ. ಪಾದಯಾತ್ರೆ ಮಾಡಿ ರಥೋತ್ಸವದಲ್ಲಿ ಪಾಲ್ಗೊಂಡರೆ ಇಷ್ಟಾರ್ಥ ಸಿದ್ಧಿಯಾಗಲಿದೆ ಎಂಬುದು ಭಕ್ತರ ನಂಬಿಕೆ. ಬರಿಗಾಲಿನಲ್ಲೇ ಪಾದಯಾತ್ರೆ ಹೊರಟಿರುವ ಭಕ್ತಗಣ ರಾತ್ರಿ ಹಗಲು ಎನ್ನದೇ ಬಸವೇಶ್ವರನ ನಾಮ ಜಪ ಮಾಡುತ್ತಾ ಹೆಜ್ಜೆ ಹಾಕುತ್ತಿರುವ ಭಕ್ತರು. ಈ ದೃಶ್ಯ ಕಂಡು ಬಂದಿದ್ದು davanagere ಹಾಗೂ ಕೊಟ್ಟೂರು ಮಾರ್ಗ ಮಧ್ಯೆ.
ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕೆ. ಕೊಟ್ಟೂರು ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂತವರ ಅಕ್ಕಾರ ಹರಿಯೇ.
ಹೌದು, ಫೆಬ್ರವರಿ ಹನ್ನೆರಡರಂದು ಶ್ರೀ ಗುರುಬಸವೇಶ್ವರ ಸ್ವಾಮಿಯ ರಥೋತ್ಸವ ಹಮ್ಮಿಕೊಳ್ಳಲಾಗಿದೆ. ರಥೋತ್ಸವಕ್ಕೆ ಬರಿಗಾಲಲ್ಲಿ ಪಾದಯಾತ್ರೆ ತೆರಳಿ ರಥೋತ್ಸವದಲ್ಲಿ ಪಾಲ್ಗೊಂಡು ಸ್ವಾಮಿಯ ದರ್ಶನ ಪಡೆದರೆ ಇಷ್ಟಾರ್ಥ ಸಿದ್ಧಿಯಾಗಲಿದೆ ಎಂಬುದು ಭಕ್ತರ ನಂಬಿಕೆ. ಹಾಗಾಗಿಯೇ ಲಕ್ಷಾಂತರ ಜನ ಭಕ್ತರು ಕೊಟ್ಟೂರು ಶ್ರೀ ಗುರುಬಸವೇಶ್ವರ ಸ್ವಾಮಿಯ ರಥೋತ್ಸವಕ್ಕೆ ಪಾದಯಾತ್ರೆಯಲ್ಲಿ ಬಂದು ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಕೊಟ್ಟೂರೇಶ್ವರನಿಗೆ davanagere ಜಿಲ್ಲೆಯಲ್ಲಿ ಅಪಾರ ಭಕ್ತರಿದ್ದು ರಥೋತ್ಸವದಲ್ಲಿ ಪಾಲ್ಗೊಳ್ಳಲು ಪಾದಯಾತ್ರೆ ಮೂಲಕ ತೆರಳುವುದು ವಿಶೇಷ. ಗುರುವಾರ ಸ್ವಾಮಿಯ ರಥೋತ್ಸವ ನಡೆಯಲಿದ್ದು, ಪಾದಯಾತ್ರೆಯ ಮೂಲಕ ಕೊಟ್ಟೂರಿಗೆ ತೆರಳಿ ರಥೋತ್ಸವದಲ್ಲಿ ಪಾಲ್ಗೊಂಡು ಸ್ವಾಮಿಯ ದರ್ಶನ ಪಡೆದು ಭಕ್ತರು ಪುನೀತರಾಗುತ್ತಾರೆ.
ಬೆನ್ನೂರಿಂದ ಬರ್ತಿದ್ದೀವಿ, ಐದು ವರ್ಷದಿಂದ ಬರ್ತಿದ್ದೀವಿ. ನಾವು ಅಂದ್ಕೊಂಡಿದ್ದೆಲ್ಲ ಅಷ್ಟು ನೆರವೇರ್ತೈತೆ. ಭಗವಂತಗೆ ನಾವು ಸದಾ ಹಿಂಗೆ ಮುಂದುವರ್ಸ್ಕೊಂತ ಹೋಗ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಅಂದರೆ ಭಾನ್ ಭಾನುವಾರ ಬಿಟ್ಟಿದ್ದು. ಭಾನುವಾರ ಬಂದು davanagere ಆಲ್ಟಾಗಿ, ದಾವಣಗೆರೆಯಿಂದ ಈಗ ಅರಸೀಕೆರೆ ಆಲ್ಟ್ ಆಗ್ತೀವಿ. ಅರಸೀಕೆರೆಯಿಂದ ಕೊಟ್ಟೂರಿಗೆ ಹೋಗ್ತೀವಿ. ಒಟ್ಟು ನೂರ ಒಂಬತ್ತಾಗುತ್ತೆ ನಾವು ನಡೆಯೋದು. ಹೈವೇ ರೋಡಾಗ ಹೋದರೆ ನೂರ ಇಪ್ಪತ್ತಾಗುತ್ತೆ. ಒಟ್ಟು ನಾವು ನಡೆಯೋದು ನೂರ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ.
ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್, ಇದೇ ಫಸ್ಟ್ ಇಯರ್ ಬರ್ತಾ ಇರೋದು.
ಏನೋ ನಮ್ಮಮ್ಮ ಅಣ್ಣ ನಡ್ಕೋತಿದ್ರು, ನನಗೂ ಏನೋ ಈ ದೇವ್ರಿಗೆ ಹೋಗ್ಬೇಕು ಅನ್ನೋ ಒಂದು ಇದಿತ್ತು, ಅದಕ್ಕೋಸ್ಕರ ಈ ವರ್ಷ ಬಂದಿದ್ದೀನಿ. ನೋಡೋಣ, ನನಗೆ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ಹೋಗ್ತೀವಿ. ನಾನು ಸಂತೆಬೆನ್ನೂರಿಂದನೇ ಬಂದಿರೋದು.
ಈ ಪ್ರತಿ ವರ್ಷದಂತೆ ಇದು ಏಳನೇ ವರ್ಷ ನಾವು ಪ್ರಸಾದ ವಿನಿಯೋಗ ಮಾಡ್ತಾ ಇರೋದು. ಪ್ರತಿ ವರ್ಷದಂಗೆ ಈ ವರ್ಷನೂ ಸಹ ಇಡ್ಲಿ ಮಾಡ್ತಾ ಇದ್ದೀವಿ. ಈಗ ರಾತ್ರಿ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಬೇಗ ಬಿಟ್ಟಿರೋದ್ರಿಂದ ಅವರಿಗೋಸ್ಕರ ನಾವು ವಡ ಮಾಡ್ತಾ ಇದ್ದೀವಿ, ಪ್ಲಸ್ ಅನ್ನ ಸಾಂಬಾರು ಏನೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಮಧ್ಯರಾತ್ರಿ ಎರಡು ಗಂಟೆಯಿಂದ ಬೆಳಗ್ಗೆ ಜಾವದವರೆಗೂ ನಾವು ಇಡ್ಲಿ ಕೊಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀವಿ, ಇಡ್ಲಿ ಮತ್ತು ಚಟ್ನಿ.
ನಾವು ಮೊದಲನೇ ವರ್ಷ, ನಮ್ಮ ಸಿಸ್ಟರು ನಾಲ್ಕನೇ ವರ್ಷದಿಂದ ಬರ್ತಾ ಇದ್ದಾರೆ. ಅವ್ರು ಬರ್ತಾ ಇದ್ದಾರಲ್ಲ ಅಂತ ನಾವು ಸ್ಫೂರ್ತಿ ತಗೊಂಡು ನಾವು ಬಂದಿದ್ದೀವಿ. ಚೆನ್ನಾಗೈತೆ, ಏನು ಅಂತ ಅನಿಸಲ್ಲ. ಜೊತೆ ಜೊತೇಲಿ ಎಲ್ಲ ಒಟ್ಟಿಗೆ ಹೋಗ್ತೀವ, ಒಂಥರ ಖುಷಿ ಐತೆ. ನಾವು bengaluru ಇಂದ ಬಂದಿದ್ದೀವಿ.
ತಿರುಪತಿಗೆ ಒಂದು ಹತ್ತು ಸರಿ ಮಾಡಿದ್ವಿ, ಧರ್ಮಸ್ಥಳ ಹದಿನಾರು. ಆದರೆ ಕೊಟ್ಟೂರೇಶ್ವರನ ಮಹಿಮೆ ಇದು ಮೂಲ ಮೂಲ ಏನಂದರೆ ಪಾದಯಾತ್ರೆಗೆ ಈ ಭಾರತದಲ್ಲಿ ಇಷ್ಟು ಜನಸಂಖ್ಯೆಯಲ್ಲಿ ಇಷ್ಟು ಪ್ರಮಾಣವಾಗಿ ಏಕೈಕ ಯಾತ್ರೆ ಅಂದರೆ ಅದು ಕೊಟ್ಟೂರೇಶ್ವರ ಪಾದಯಾತ್ರೆ ಮಾತ್ರ. ಇಲ್ಲಿರೋ ವ್ಯವಸ್ಥೆ, ಊಟದ ಭಕ್ತಿ, ನೀರು, ಪ್ರತಿಯೊಬ್ಬರು ನೀರು ಕೊಡೋದಾಗಲಿ ಊಟ ಕೊಡೋದಾಗಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಾನು ನಡೆಯೋರಿಗೆ ಒಂದು ಶಕ್ತಿ ಕೊಡಬೇಕು, ಅವರಿಗೆ ನಾವು ಸಹಾಯ ಮಾಡಬೇಕು, ಅದು ಊಟದ ರೂಪದಲ್ಲಿ. ಯಾಕಂದರೆ ಪಾದಯಾತ್ರೆ ಮಾಡೋರಿಗೆ ಕೇವಲವಾಗಿ ಏನು ತೊಗೊಳಲ್ಲ, ಊಟ, ನೀರು, ರೆಸ್ಟು.
ಕೊಟ್ಟೂರಿಗೆ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ಎಲ್ಲರೂ ಪಾದಯಾತ್ರೆ ಮೂಲಕ ತೆರಳುತ್ತಾರೆ. ಪಾದಯಾತ್ರೆ ಮೂಲಕ ರಥೋತ್ಸವಕ್ಕೆ ಹೋದರೆ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಅಷ್ಟೇ ಅಲ್ಲದೆ ಗುರುಬಸವೇಶ್ವರ ಸ್ವಾಮಿ ಎಂದೂ ತಮ್ಮ ಕೈ ಬಿಡುವುದಿಲ್ಲ ಎಂಬುದು ಭಕ್ತರ ನಂಬಿಕೆ. ಹಾಗಾಗಿ ಪ್ರತಿ ವರ್ಷವೂ ಭಕ್ತರು ಪಾದಯಾತ್ರೆ ಮೂಲಕ ತೆರಳಿ ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಪಾದಯಾತ್ರೆ ತೆರಳುವ ಮಾರ್ಗದಲ್ಲಿ ಗ್ರಾಮಸ್ಥರು ಉಪಹಾರದ ವ್ಯವಸ್ಥೆ ಮಾಡಿರುತ್ತಾರೆ. ಅಷ್ಟೇ ಅಲ್ಲದೆ ಉಳಿದುಕೊಳ್ಳಲು ವ್ಯವಸ್ಥೆ ಕೂಡ ಮಾಡಿರುತ್ತಾರೆ. ತಮ್ಮ ಕೈಲಾದಷ್ಟು ಮಟ್ಟಿಗೆ ಪಾದಯಾತ್ರೆ ತೆರಳುವ ಭಕ್ತರಿಗೆ ಊಟ ಉಪಹಾರ ನೀಡುವ ಮೂಲಕ ಕೊಟ್ಟೂರೇಶ್ವರನಿಗೆ ಹರಕೆ ತೀರಿಸುತ್ತಾರೆ.
ಇದು ಎರಡನೇ ವರ್ಷ. ಹಾಂ, ಒಳ್ಳೇದಾಗುತ್ತೆ, ನಾವು ಅಂದ್ಕೊಂಡಿದ್ದಾಗಿದೆ. ಆಗಿದೆ. davanagere.
ಏ ನೋವು ಏನೋ ಅಂತ ಅನಿಸ್ತಾ ಇಲ್ಲ, ದೇವ್ರ ಕಡೆ ಭಕ್ತಿ ಇದೆ. ಕೊಟ್ಟೂರೇಶ್ವರ ಚೆನ್ನಾಗಿ ಮಾಡ್ತಾನೆ ನನಗೆ. ನಮ್ಮದು davanagere ಸರ್. ಹಾಂ ಹಾಂ ಅಂದ್ಕೊಂಡು ಬಂದಿದ್ದೆ ಸರ್. ಹಾಗೆ ಹ್ಞೂ ಎರಡೂವರೆ ವರ್ಷ ಮಗು ಸರ್. ನಮಗೆ ಚೆನ್ನಾಗಾಗಿದೆ ಸರ್, ಅದಕ್ಕೆ ಪಾಪನ ಎತ್ಕೊಂಡು ಕೂಡ ಬಂದೆ. ನಂಗೇನು ಕಷ್ಟ ಅಂತ ಏನು ಅನ್ನಿಸ್ತಿಲ್ಲ.
ಚಿತ್ರದುರ್ಗ ಡಿಸ್ಟಿಕ್, ಹೊಳಲ್ಕೆರೆ ತಾಲೂಕು, ಚಿಕ್ಕಜಾಜೂರಿಂದ ಏಯ್ಟೀನ್ ಇಯರ್ಸ್ ನಾವು ಬರ್ತಾ ಇರೋದು ಸರ್. ನಮ್ಮ ಮೊದಲೆಲ್ಲ ನಮ್ಮ ಮಗ ಗಂಡು ಹುಡುಗ ಆಗ್ಬೇಕು ಅಂತ ಆಗಿತ್ತೆ. ನಮ್ಮ ಚೆನ್ನಾಗಿ ಓದ್ತಾ ಇದ್ದಾನೆ. ನಾವು ಒಳ್ಳೆ ಕೆ ಒಳ್ಳೆ ಕೆಲಸ ಸಿಕ್ಕಿದ್ದು ನಮ್ಗೆ ಚೆನ್ನಾಗಿ ನಡೀತಾ ಐತೆ. ಲೋಕ ಕಲ್ಯಾಣಕ್ಕಾಗಿ ಜನಗಳ ದ್ವೇಷ ಇದಿಲ್ದಂಗೆ ಒಳ್ಳೆಯ ಸಮಸೂತ್ರವಾಗಿ ನಡೀಲಿ ಅಂತ ನಾನು ಬೇಡ್ಕೊಂತೀನಿ.
ನಾನು ನಮ್ಮ ತಂಗಿ ಇಬ್ಬರು ಅವರು. ಹಾಂ, ನಂದೀಗಲೇ ಏಯ್ಟ್ ಇಯರ್ಸ್ ಆಯಿತು. ಭರಮಸಾಗರದಿಂದ ಫೈವ್ ಇಯರ್ ಬಂದಿದ್ದೀನಿ, ಈಗ ದಾವಣಗೆರೆಯಿಂದ ಬರ್ತಾ ಇದ್ದೀವಿ. ಹಾಂ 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 ಇಲ್ಲ, ಭರಮಸಾಗರದಿಂದ ಮದುವೆ ಆದ್ಮೇಲಿಂದ davanagere ಸ್ಟಾರ್ಟ್ ಮಾಡಿರೋದು.
ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು. ಅದು ಹೋಗ್ ಹೋಗುವಾಗ ಇಷ್ಟು ಇಷ್ಟು ಪೇನಿಗೆ ಹೋಗ್ಬಾರ್ದು ನೆಕ್ಸ್ಟ್ ಟೈಮ್ ಅಂತ ಅನ್ಸುತ್ತೆ. ಬಟ್ ಹೋಗೋರ್ನೆಲ್ಲ ನೋಡಿದರೆ ಮತ್ತೆ ನಾವು ಹೋಗ್ಬೇಕು ಅನ್ನೋ ಫೀಲ್ ಬರುತ್ತೆ.
ನಲ್ವತ್ತು ವರ್ಷ ಆತ್ರಿ ಇಲ್ಲಿ ಬರಕತ್ ಪಾದಯಾತ್ರೆ. ನಮ್ಮ davanagere ರೀ.
ನಮಗೆ ಚೆನ್ನಾಗೈತೆ ರೀ. ನಮ್ಮ ಮನೆ ದೇವ್ರು ಇದು. ನಮ್ಮ ನಮ್ಮ ಮನೆ ನಮ್ಮ ಮನೆ ದೇವ್ರು ಇದು. ನಾವು ನಡೆಯಕೈತೆ ನಲ್ವತ್ತು ವರ್ಷ ಆತು ಈಗ.
ಒಟ್ಟಿನಲ್ಲಿ ಭಕ್ತರ ಇಷ್ಟಾರ್ಥ ಸಿದ್ಧಿ ಮಾಡೋ ಗುರು ಬಸವೇಶ್ವರನ ರಥೋತ್ಸವಕ್ಕೆ ಇನ್ನೊಂದು ದಿನ ಬಾಕಿ ಉಳಿದಿದ್ದು, ಭಕ್ತರು ಪಾದಯಾತ್ರೆ ಮೂಲಕ ಕೊಟ್ಟೂರಿಗೆ ಯಾತ್ರೆ ಆರಂಭಿಸಿದ್ದು, ಗುರುವಾರ ತೇರನ್ನ ಎಳೆದು ಸ್ವಾಮಿಯ ದರ್ಶನ ಪಡೆದು ಪುನೀತರಾಗಲಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್ ಎಂ, one kannada news, Davanagere.